ಕಟ್ಟ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿ ವದ್ದಿ, ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆತ್ತಿ. ಅಕ್ಕಿಯ ನೆನಪ ಕಾಡಿ ಕಣ್ಣೀಲ ನಿದ್ದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ. ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ.
ತಡ್ಕೋಬೇಕು.
ಇಂದಲ್ಲ ನಾಳಿಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ.
ಏನಂತ?
ಬಿಟ್ಟಿಯಾಕ ಅಲಗುಂಡಿ ಹುಡುಗನ ಅಂತ ನಿನಗ ಅನತೈತಿ. ಆರ ತಿಂಗಳಿಗೊಮ್ಮೆ ಫೋನ ನೀನು ಹಚ್ಚಾತಿ, ಗಂಡನ ಸುದ್ದಿ ಎಲ್ಲ ಕತಿ ಮಾಡಿ ಹೇಳಾತಿ. ಹೇಳುವಾಗ ಕೇಳದ ಹೋದಿ, ಈಗ ಮಾಡತೇನ ಬುದ್ಧಿ, ಸಿರಿ ತನಕ ಮಳ್ಳಾಗಿ ಮೋಸಕ್ಕ ನೀ ಬಿದ್ದಿ. ನಾ ಕಟ್ಟ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿ ವದ್ದಿ, ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆತ್ತಿ. ಅಕ್ಕಿಯ ನೆನಪ ಕಾಡಿ ಕಣ್ಣೀಲ ನಿದ್ದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ. ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ. Thank you. ಎಷ್ಟು ಜನ ನಿಮ್ಮವ್ ಯಾರು ನಿಮ್ಮವ್ ಯಾರು ಅಂತಿದ್ದಿಲ್ಲ?
ಹಾ.
ಅಲ್ಲಿ ಕೂತಾಳ ಮುದುಕಿ.
ಹಾ, ಹೌದು, ಆಗ್ಲೇ ತೋರ್ಸಿನ ಮಮ್ಮಿ.
ಅಲ್ಲ.
ಮಮ್ಮಿ.
ಕೈ ಎತ್ತ ಮುದುಕಿ ಅಮ್ಮ, ಕೈ ಎತ್ತ. ಹಾ.
ಹಾ, ನಮ್ಮವ್ವ ಆಕಿ.
ಆಕೇನ?
ಆ, ನಮ್ಮವ್ವ.
ನಾ ಏನು?
ಹಳೆ ಹಳೆ.
ಅವ್ರೇನಾಗ್ಬೇಕು?
ಮಮ್ಮಿ.
ನಾ ಏನಾಗ್ಬೇಕು?
ನನಗ ಪಪ್ಪ.
ಅವ್ರೇನಾಗ್ಬೇಕು? ಹಾ.
I I ಹಳೆ.
ಅವ್ರೇನಾಗ್ಬೇಕ?
ಕನ್ಫ್ಯೂಸ್ ಮಾಡ್ತಾನೆ ಬೇ ನೀ. ತಪ್ಪು ತಿಳ್ಕೊಬೇಡ.
ಬೇ ತಡಿ, ಆ ಮುದುಕ್ ನಿಂಗೆ ಏನಾಗ್ಬೇಕ?
ಆ ಮಮ್ಮಿ.
ನಾ ಏನಾಗ್ಬೇಕು? ಆ ಮುದುಕ್ ಏನಾಗ್ಬೇಕು?
ಅವ್ವ.
ನಾ ಏನಾಗ್ಬೇಕ?
ಅಪ್ಪ.
ಆ? ಬಾಯ್.
ಮಮ್ಮಿ.
ಹಾ ಆ ಬಾಳ್ ಹೋಗ್ಬೇಡ್ರಿ. ಅಲ್ಲಿ ನಾವ್ ಹಾಳಿ ಬರ್ತೀನಿ, ಈಗ ಬರೋ ಡೌಟ್.
ಹಾ. ಅಲ್ಲಿ ಹೋದ್ರೆ ಹೊಳೆ ಬರ್ತೀನಿ, ಇಲ್ಲಿ ಹೋದ್ರೆ ಹೊಳೆ ಬರೋದು.
ಎಲ್ಲಿ ಹೋದ್ರ ಹಾಳಿ ನೀನು ಬರ್ತಿ.
ನೋಡಲ್ಲೇ.
ನಮ್ಮ ಹುಡುಗರು ಹಂಗಿಲ್ಲವಿ.
ನೋಡಲ್ಲ ಮಾವ.
ಇನ್ನೊಬ್ರ ಆಸ್ತಿ ಕಣ್ಣು ಹಾಕು ಮಂದಿ ಹೊಳಸಾಲ ಬಂದಿಲ್ಲ. ನಮ್ಮ ಆಸ್ತಿನ ನಮಗ್ ರಗಡೈತಿ, ಅದ್ರ ಮತ್ತ ಮುಳುಗಡೆ ಆಗಿ ಮಣಗಂಡ ಬಂದೈತಿ. ಇನ್ಯಾಕೆ ಇನ್ನೊಬ್ರಿಗೆ ಆಸೆ ಕೊಡದೆ?
ನಾವು ಅಲ್ಲೇ ನೋಡಲ್ಲಿ, ಅಲ್ಲಿ ಮಾವನಂತ ನೋಡು, ಅವನ ಲವ್ ಮಾಡು.
ಆಕಿ ನಿಮ್ಮ ಹೌದಿಲ್ಲ?
ಹಾ, ನಮ್ಮವ್ವ.
ಯಾವ ಆರಾಮದೇ ಮುದುಕಿ?
ಹಾ, ಹೂ ಅನ್ನದೆ ಏನ್ ಅನ್ಸ್ತಿ ಅದೇನಿಲ್ಲಿ ಗುಂಡು ಕಲಿತೀನಿ.
ಹಾ, ಗುಣಕ
ಮಾಮ.
ಗುಂಡಕಲ್ಲ ಅಲ್ಲಿ ಅವನೇ ಹಿಡಕಲ್ ದ್ಯಾಮಣಿ.
ಅನ್ಬೇಡಿ ನಮ್ಮ.
ಆದ್ರೂ ನೀ ಬೆಂಕಿ ಮುದುಕಿ.
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ ಇದನ್ನ?
ಹಾ.
ಆ.
ಅದ ನನಗನ್ಸುತ್ತ ನಿಮ್ಮ ಮೌನಿ ಬೆಳಗಾಲಿ ದಾಡಿಶಾಲಿ ಅಂತ ಹೇಳಿ ದಿನ ನಿನಗ ಹಾಲಲ್ಲಿ ಹೇಲಾಕಿ ಕುಡಿಸಾಳ ಅನ್ಸುತ್ತ. ಏಯ್, ಅದೇನ ಏಯ್?
ಮಾಮ. ನಾ ಆಹಾರ ಕುಡಿಯಲ್ಲ.
ಏಯ್, ಅಟ್ಟ ಮಾಮ ಅನ್ಬೇಡ.
ನಾನು.
ಮಾಮ ಅಂದಿ. ಏಯ್.
ಏ, ಎಟ್ಟು ಬರಿಗೆಟ್ಟಿಯೋ ನೀನು? ಆ ಇನ್ನೊಬ್ಬರು ಇನ್ನೊಬ್ಬರ ವಸ್ತು ಕೈ ಹಾಕುದಿಲ್ಲ ಅಂತೀವಿ ಮತ್ತೆ.
ಅವ ಏನಂತಾನ ಗೊತ್ತನ? ಆ ಅಣ್ಣ, ಏ, ಅವ ಅಣ್ಣ ಏನಂತಾನ ಗೊತ್ತನ? ಮಂದಿ ಬಾಳ ಐತ್ಪ, ಇಲ್ಲ ಅಂದ್ರೆ ಹೇಳ್ತಿದ್ ನೀನ್ ಸುದ್ದಿ ಅಂತಾನ. ಹಾ.
ಬೇವ.
ನಿಂಗ ನಿಮ್ಮ ಅವ್ವ ಹಂಗ ಕುಡಿಸಿ ಕುಡಿಸಿ ಹಿಂಗ ಆಗೇನಿ.
ಎಲ್ಲವ ಅದು ಇದು ಏಲಕ್ಕಿ ಪುಡಿ.
ಹಾ, ಏಲಕ್ಕಿ ಪುಡಿ. ಹಾ.
ಆಹಾ.
ನೀ ಹಾಲು ಕುಡಿತಿ?
ದಿನ ಹಾಲು ಕುಡಿ.
ಮುಟ್ಟ ಬಾ ಮುಟ್ಟ ಬಾ.
ಶಕ್ತಿ ಬರುತ್ತೆ, ತಾಕತ್ ಬರುತ್ತೆ.
ನಾವು ಹಾಲು ಕುಡಿದಿಲ್ಲ ನಾವು.
ಯಾಕ?
90 ಹೊಡೆದು ಪಲ್ಟಿ ಹೊಡೆಯೋರು ನಾವು.
ಏಯ್ ನೀನು ಅದನ್ನ ಕುಡಿಸಿ.
ನೀ ಹಾಲು ಕುಡಿತಿಲ್ಲ? ದಿನ 3 ಹೊತ್ತು ಕುಡಿತಿಲ್ಲ?
ಆ ದಿನ ಕುಡಿ. ಕೇಳ ಮೌನ ಬೇ ಮುಂಜಾನೆ.
ಹಾ.
ಇದು ರಾತ್ರಿ ಕುಡಿ.
ಈಗೂ ಈ ವಯಸ್ಸಿನಾಗ ಕುಡಿತೀಯ ನೀ?
ಇದು ಎಮ್ಮಿವು ಆಕಳದ್ದು.
ಮತ್ತ ಹಂಗಾರ ಹೇಳ, ನೀ ಹಾಲು ಕುಡಿತಿಲ್ಲ?
ಹಾ.
ಆ ದೊಡ್ಡ ಲೈಟಿಂಗ್ ಕಂಬ ಅಳಿಗಾಡಿಸ್ಕೊಂಡು.
ಹಾ, ನೀವು ನೈಟಿ ಕುಡಿತೀರಿಲ್ಲ?
ಹಾ.
ನೀವು ಅಷ್ಟು ಸೇರಿ ಅಲ್ಲಾಡ್ಸಿ ನೋಡಿ.
ನಿನ್ನವನ ಹೊಸರಲ್ಲ, ಬರೇ ನಮ್ಮ ಕಾಕ ಒಬ್ಬನ ಸಾಕ, ಇಡೀ ಕಂಬನ ಅಳಿಗಾಡಿಸ್ತಾನೆ ಹಿಂಗ ಅವ.
ಹೆಂಗ?
ನಿಮ್ಮ ಅವನ 3 ಬೇಡ 4 ಕ್ವಾರ್ಟರ್ ಒರಿಜಿನಲ್ ಚಾಯ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತವ ಅಳಿಗಾಡ್ತಾವ.
ನೀನೇ ಕಿಸಬಾಯ್ ಸೀದಾ ಕುಡ್ದ ಮೇಲೆ ಮನೆಗೆ ಹೋಗ್ರಿ.
ಮಂದಿ ಮನೆಗೆ ಹೋದ್ರೆ ಕಟ್ಟುತ್ತಾರ, ನಮ್ಮ ಮನೆಗೆ ಹೋಗ್ತೀವಿ ನಾವು, ಅಷ್ಟು ನಿಯತ್ ನಾವು.
ಮನ್ ವಾ.
ಅವಿ. ನಿಂಗೆ ಇನ್ನೊಂದು ಗೊತ್ತನ?
ಏನ್?
ಕುಡ್ತಾ ಕುಡ್ದ ಅಲಗೊಂಡಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಬಾವು ಯಾಕ?
ಮ್ಯಾಗ ವಿಶ್ವಾಸಗಿತ್ರ.
ಎಷ್ಟು ಕುಡ್ದಿರ್ತೀರ?
ಏ ಏನ ಕೊಡಿ ಬಟ್ ಹಾಕಿರ್ ನಿಲ್ಕತ್ತ ಹಿಂಗ.
ಕಬ.
ಆಟೋ ಆಟೋ ಕುಡ್ದಿರ್ತೀವಿ.
ಏ. ಹೇ ನಿಮ್ಮ.
ನಿಂಗೆ ಇನ್ನೊಂದು ಗೊತ್ತನ?
ಏ, ಏನ?
ಈ ಕುಡ್ಕುರ್ ಮನೆಗೆ ಯಾವ ಕಾಳ್ರು ಬರಂಗಿಲ್ಲ.
ಯಾಕ ನೀವ ಕುಡ್ದು ಮಕ್ಕೊಂಡಿರ್ತೀರಿ?
ಅಲ್ಲಪ್ಪಿ.
ಹಾ.
ಈ ಕುಡಿ ಸಂಬಂಧ ಮನ್ಯಾನ ಸಂಬಂಧ ನಾವ ಅಳು ಹಚ್ಚಿರ್ತೀವಿ, ಮತ್ತೆ ಬರ್ತಾರ ಅವ್ರು?
ಇಂಥದ್ ಬರೇ ಕುಡಿಯೋದ್ರಿಂದ ಮತ್ತೆ ಸಂಸಾರ ನಡ್ಸಾರ ಯಾರು?
ಯಾವ ಬೇಕಾಗೈತೆ?
ಹಾ.
ನಮಗ ನಮ್ಮ ಮನಿಗಿಂತ ದೇಶ ಇಂಪಾರ್ಟೆಂಟ್.
ಅಯ್ಯೋ.
ಇಡೀ ಲಾಕ್ ಡೌನ್ ಆದ್ರ ಕಕ್ಕ, 10 ರೂಪಾಯಿ ಲಿಫ್ಟ್ ಖರ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ ಅದ.
ಹಾ. ಹಾ. ಹಾ.
250 ರೂಪಾಯಿ ಚಾಯ್ಸ್ ಕುಡಿಯುವಂತ ಕುಡೋದ್ರಿಂದ ಸರ್ಕಾರ ನಡೆದೈತೆ ಅದು.
ಓಯ್.
ನಾಳೆ ಫುಲ್ ಇದನ್ನ ಹೈಲೈಟ್ ಮಾಡೋಕ್ ನೋಡ್ತಾಮಲ್ಲ. ಹಾ.
ಓಯ್, ಇದು ಎಷ್ಟು ಹತ್ತ?
ಹಾ.
ಇದು ಕರೆಕ್ಟ್ 1200 ರೂಪಾಯಿ. ನೋಡು.
ಅದಕ್ಕ ಮೈಕ್ ಬ್ಯಾಂಡ್ ಆತಿದೆ. 1200 ರೂಪಾಯಿ ಏನ್ ಮಾಡ್ತೀವಿ? ಬರೀ 5 ರೂಪಾಯಿ ಕೊಡು.
ನಮ್ಮ ತಂಗಿ ಹಚ್ಚೋದು.
5 ರೂಪಾಯಿ ಕೊಡು. ಏಯ್.
ಹಾ.
5 ರೂಪಾಯಿ ಕೊಡು.
ಏನ್ ಬರ್ತದೆ?
ಕಣ ಕಣದಲ್ಲೂ ಕೇಸರಿ, ಇಡೀ ಜಗತ್ತ.
ಏಯ್, 750 ರೂಪಾಯಿ ಒಂದು ಡಬ್ಬಿ ಐತಿ ಕೇಸರಿ, ಇವ್ರಿಗೆ 5 ರೂಪಾಯಿದಾಗ ಕೊಡ್ತಾರೆ.
ಏ ಅಣ್ಣ, ನಿಮ್ಮ ಊರಾಗ 5 ರೂಪಾಯಿ ಸಿಗುತ್ತಿಲ್ಲ?
ಏನದು? ಏನದು?
ಹಾ, ಗುಡ್ ಬಾಯ್. ನಮ್ ಬ್ರದರ್ ಎಷ್ಟು ಶಾಣೆ ನಾನು. ಒಂದೆರಡು ದಿನ ಅವ್ನು ಕೂಡ ಹೋಗು.
ಎದಕ್ಕೆ?
ವಿಮಾನ ತಿನ್ನೋದು ಹೆಂಗಂತ ಹೇಳ್ಕೊಡ್ತಾನ.
ಬ್ಯಾಡ ನಮಗ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಆ ಅಮ್ಮನ ಹೆಸರೇನ್ರಿ?
ಬೇ, ನಮ್ಮ ಅವನ ಹೆಸರೇನು?
ನಿನಗ ಗೊತ್ತಿಲ್ಲ?
ಎಲ್ಲಮ್ಮ ಯಾ ಎಲ್ಲಮ್ಮ.
ಎಲ್ಲವ್ವ ನಿನ್ನ ಮಗಳ ಊರಿನ ಗುಂಡಕಲ್ಲ, ಯಾರ ನುಗ್ಗಿಸಿದರ ಹೋಗ ಒಳ್ಳ, ಯಾರ ನುಗ್ಗಿಸಿದರ ಎಲ್ಲವ್ವ ನಿನ್ನ ಮಗಳ.
ನೋಡ.
ಆದ್ರ ಬೆಂಕಿ ಎಲ್ಲಮ್ಮನಿ, ಎಲ್ಲರಿಗೆ ಎಲ್ಲಮ್ಮ ಆಗಿ.
ಸಮಾಧಾನ. ಯಾಕ? ಈಗ ನಾಳೆ ನಾವು ಕಾರ್ಯಕ್ರಮ ಮುಗಿಸೋಕೆ ನಮ್ಮ ಓಣ್ಯಾಗ ಸೊಂಟ್ರಿ ಏನಂತಾರೆ ಹೇಳು?
ಹಾ, ಈಗ ನಾಳೆ ಏನಂತಾರ ಗೊತ್ತ ನಮ್ಮ ಮಂದಿ?
ಹಾ
ಇವ್ರೊಂದ್ ನಾಲ್ಕು ಮಂದಿ, ಅವ್ರೊಂದ್ ನಾಲ್ಕು ಮಂದಿ, ಇವ್ರು ಬಿಡ, ಇವ್ರು ಕೂತಿರ್ತಾರೆ ಹಿರಿಯರ.
ಹಾ ಹಾ
ನಾಳೆ ಮುಂಜಾನೆ ಮಾತಾಡ್ತಾರ ಕಟ್ಟಿ ಮ್ಯಾಗ ಕೂತ, ಏನ್ ಹಾಡಿದ್ರಲ್ಲಿ ಆ ಸೊಳೆ ಮಗ.
ಏನಂತ? ಏಯ್
ಏ ಅಣ್ಣ ಹಿಂಗತ್ತಿರ್ಲ
ಸುಳೆ ಮಗ ನೀನ್
ಅಪಿ, ಇದು ಉತ್ತರ ಕರ್ನಾಟಕದ ಕ್ರೆಡಿಟ್ ಅದು. ಈ ಸುಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ನಾವು ಹಿಡಿಸಿದ್ರೆ ಅಟ್ಟ ಬರ್ತಾವ್ರ ಬಾಯಾಗಿದ, ಇಲ್ಲ ಅಂದ್ರೆ ಬರೋದಿಲ್ಲ ಇದು.
ಹಂಗ.
ಬ್ಯಾರೆ ಕಡೆ ಎಲ್ಲ ದಕ್ಷಿಣ ಕನ್ನಡ ಎಲ್ಲ ಕಡೆ ಅಲ್ಲಿ ವಾ ವೆರಿ ಗುಡ್ ಸೋ ನೈಸ್ ಅಂತಾರ.
ಹಾ
ನಮ್ಮ ನೈಸ್ ಗೀಸ್ ಇಲ್ಲ, ಡೈರೆಕ್ಟ್ ಏನ್ ಬ್ಯಾಂಕ್ ಹಾಡ್ತಾನಲ್ಲ ಅವ ಸೊಳೆ ಮಗ. ಕರ್ಸಿದ್ರ ಮುಂದಕ್ಕೆ ಅವನ ಕರ್ಸಬೇಕಲ್ಲೇ. ಏ ಅವನು ಆಯ್ಕೆನೋ ಕುಣದಲ್ಲಿ ಅವನು ತುಂಬಿದ ಬ್ಯಾರಲ್ಲಾಗಿದ್ಲಪ್ಪ ಅವ್ರು ಹೇಳುದೇ. ಆದ್ರ ಅವನವನ ಹೆಂಗ ಆದ್ರ ಬೆಂಕಿ ಬೇನಿ ಜಿಮ್ ಗಿಮ್ ಹೊಕ್ಕೇನ ಇವತ್ತ ಹೋಗುವ.
ಬೇವ ನಾ ಬಂದ್ಬಿಡ್ತೀನಿ ನೋಡ, ಹೋಗ್ಬೇಕು.
ಆದ್ರ ಎಲ್ಲಮ್ಮ ನಾಳೆ ಮುಂಜಾನೆ ಬಡಿಗೆರ್ ಕರ್ಸಿ ಬಾಗ್ಲ ಕೇಳಿಸ್ರಿ ಅಂದ.
ವಾ ಯಾಕ
ಈದ್ ಬಾಗಲ ಬರು ಪಿಗರ್ ಅಲ್ಲಿದ ಮತ್ 7 ಮಂದಿ ಕೂಡಿ ಹಿಂದ ಒತ್ತದಾಗತ್ತೆ ಹಿಂಗ.
ಅಂದ್ರ ನಮ್ಮ ಮನಿಗೆ ನಾ ಯಾಕೆ ಹೊಳ್ಳೆ? ನಾ ಹೋಗ್ಬೇಕಾಗಿರೋದು ಹೊಳ್ಳೆ ಗಂಡನ ಮನೆಗೆ, ನಮ್ಮ ತವ್ರ ಮನೆಗೆ ಯಾಕೆ ಹೋಗ್ಲಿ?
ಎಲ್ಲಿದ್ ನಿನ್ ಗಂಡನ ಮನೆ?
ಹುಡುಗುಂಟಿ
ಬೈಲೆ ಏಯ್ ಹುಡುಗಂಟೆ ಅಂದೆ ಅಂದ್ರೆ ನಿನ್ನವನ್ ಹೆಡ್ಕೊಂಡ್ಬಿಡ್ತಿ.
ಹೇಳು.
ಅಪಿ ಇದು ನಂದಲ್ಲ, ಪರರ ಆಸ್ತಿ ನಂದಾಗಕ್ಕದ ಹೆಂಗ ಸಾಧ್ಯ?
ಹಾ ಬೋಲೋ. ಯಾಕ?
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ಹೊಳಿಸಾಲ ಆಲುಗುಂಡಿ ಹುಡುಗರಷ್ಟು ಗಿಚ್ಚಿರಕ್ಕ ಸಾಧ್ಯನ ಇಲ್ಲ ಅವ.
ಅದಾನ. ಹಾ ಆದ್ರ ಹೊಳಿಸಾಲ ಅದಕ್ಕ ಹುಚ್ಚಾಗಿದ್ಲಿ ನೀವು. ಇವನ್ ಮಾತು ಕೇಳಿ ನೋಡ, ಇವ್ರು ಇರುದಿಲ್ಲ ಕೊನೆ ತನಕ.
ಅವನು ಪ್ರೀತಿ ಮಾಡುವಾಗ ಎಷ್ಟು ಚಂದ ಮಾಡ್ತಾರೋ ಅಣ್ಣ ಇವ್ರು.
ಗಪ್ಪ ಹೊಳೆ ಬೇಡ.
ಏನ್ ನೋಡ್ತೇಳೆ, ಏನ್ ನೋಡ್ತೇಳೆ, ಏನ್ ನೋಡ್ತೇಳೆ? ಹಾ, ಲಾಸ್ಟಿಗೆ ಒಂದು ಮಾತು ಹೇಳ್ತಾರ, ಎಷ್ಟು ಚಂದ ಡೈಲಾಗ್ ಇವ್ರದ್ದು.
ನೀನ್ ನೋಡ, ನನ್ಕಿಂತ ಚಲೋ ಹುಡುಗಿ ಸಿಕ್ತ
ನಿನ್ನವನ ನಿನಕಿನ ಚಲೋ ಹುಡುಗಿ ಸಿಕ್ಕಿದ್ರೆ ಎಲ್ಲವನ ಮಗಳು ನಿನ್ನ ಹಿಂದೆ ಯಾಕೆ ಬರ್ತಿದ್ನಿ ಕಿಚಬಾಯಿನ?
ನೋಡು. ನಮ್ಮ ಹೆಂಗ್ ನಡೆಸಿ
ಆಕಿಗೆ ಫುಲ್ ಖುಷಿ, ದೇವ್ರ ಕೊಟ್ಟ ಮಗಳ ತಾಳಿ ಹೊತ್ತೆ. ನಾಳೆ ಎಲ್ಲ ಓನ್ಯಾಗ ಮಾಡ್ಲ ಅಂದ್ರೆ ದೊಡ್ಡ ವೈರಲ್ ಎಲ್ಲ ಮುಂದ್ ಸುದ್ದಿ.
ಏನಂತಾರ?
ನಾಳೆ ಓನ್ಯಾಗ ಎಲ್ಲ ಮೊಕ್ಕಿರ್ಬೇಕು, ಅಯ್ಯ ನಿನ್ನೆ ಬಂದಿತ್ತಲ್ಲ ತುಂಬಿದ ಬರಲ್ಲ ಈಕಿ ಮಗಳ ನೋಡ ಈಕಿ. Okay, thank you.
Okay, ನಮ್ಮ ಈ ಕಾಮಿಡಿಯನ್ನ ಮೆಚ್ಚಿ ನಮ್ಮ ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವರು 100 ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ.
Okay, thank you sir. ಇದು ನೂರಲ್ಲ ಸಾವಿರದ ಅಂತ ತಿಳ್ಕೊಂಡು ಆ ದೇವರು ನಿಮ್ಗೆ ಆಸ್ತಿ ಅಂತಸ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. Thank you.
Thank you. ಈಗ ಪ್ರೀತಿಯಿಂದ ಸವಿ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಕಾಗವಾಡದಿಂದ ಬಂದ್ರೆ ಏ ಸೂಪರ್. ಮೈಲಾರಿಯವರ ಅಭಿಮಾನಿಗಳು ಬರೀ ನಿಮ್ಮೂರ್ ಕಾರ್ಯಕ್ರಮ ನಿಮ್ಮೂರಿನ ಜನತೆ ಅದ್ ಅಷ್ಟೇ ಅದನ್ನ ತರ್ಕೊಂಬರ್ರಿ. ಇವರು ಕಾಗವಾಡದಿಂದ ಬಂದಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಸುಮಾರು ದೂರದಿಂದ ನಮ್ಮ ಮೈಲಾರಿಯವರ ಅಭಿಮಾನಿಗಳು ಪ್ರೀತಿಯಿಂದ ಒಂದು ಸವಿ ನೆನಪಿನ ಕಾಣಿಕೆಯನ್ನ ತೆಗೆದುಕೊಂಡು ಬಂದಿದ್ದಾರೆ. ಬಹಳ ಪ್ರೀತಿಯಿಂದ. Wow, super. ಬಸವಣ್ಣನವರ ಒಂದು ಅರ್ಥಪೂರ್ಣವಾಗಿರುವಂತಹ ಒಂದು ಫೋಟೋಸ್ ಅನ್ನ ನೀಡಿ ಗೌರವಿಸ್ತಾ ಇದ್ದಾರೆ. Thank you, thank you so much ಅಂತ ಹೇಳ್ತಾ, ಈಗ ಬ್ಯಾಟ್ರಿ ಚಾರ್ಜ್. ಈಗ ಅದ್ಭುತವಾಗಿರುವಂತಹ ಒಂದು ಡ್ಯಾನ್ಸ್. ಈ ಡ್ಯಾನ್ಸ್ ಆಗೋಣ ಕಾಮಿಡಿಯ ಝಲಕ್ಕನ್ನು ಹೊತ್ತುಕೊಂಡು ನಾನು ಹಾಗೆ ಗೋಪಾಲ್ ಇಂಚಿಗೇರಿ ಅವರು, ಜೊತೆಗೆ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಪ್ರಿಯಾ ಅವರು ಕೂಡ ಸಾಥ್ ಕೊಡ್ತಾರೆ ಅಂತ ಹೇಳ್ತಾ, ಈಗ ಕಾಮಿಡಿಯ ಝಲಕ್ ನಂತರದಲ್ಲಿ ಬರುತ್ತೆ. ಸೊ ಈಗ ಸೊಗಸಾಗಿರುವಂತ ಒಂದು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ. ಸ್ಟಾರ್ಟ್.